ದೇವಸ್ಥಾನ ಜೀರ್ಣೋದ್ಧಾರಕ್ಕಾಗಿ 10 ಲಕ್ಷ ರೂಪಾಯಿ ದೇಣಿಗೆ ನೀಡಿದ ಪಣಗಾರ್ ಕಮಲಮ್ಮನ ಕುಟುಂಬದವರು. ಕೊರಟಗೆರೆ ತಾಲೂಕಿನ ಕೋಳಾಲ ಹೋಬಳಿ ನೀಲಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಳಲಸಂದ್ರ ಗ್ರಾಮದ ಕೊಳಗದಮ್ಮ ಮತ್ತು ವಡಸಲಮ್ಮ ದೇವಿಯ ದೇವಸ್ಥಾನ ಅಭಿವೃದ್ಧಿಗೆ ಭಕ್ತರು ಮುಂದಾಗಿದ್ದಾರೆ. ಇನ್ನು ದೇವಸ್ಥಾನ ನಿರ್ಮಾಣಕ್ಕಾಗಿ 5 ಹಳ್ಳಿ ಗ್ರಾಮಸ್ಥರು ಸೇರಿದಂತೆ ರಾಜ್ಯದ ಮೂಲೆ ಮೂಲೆಗಳಿಂದ ಭಕ್ತಾದಿಗಳು ಆಗಮಿಸಿ ದೇವಸ್ಥಾನ ನಿರ್ಮಾಣಕ್ಕೆ ದೇಣಿಗೆ ನೀಡುತ್ತಿದ್ದಾರೆ.
ಅರ್ಜುನ್ ಯೋಗಿ ತುಂಬ ಜನಕ್ಕೆ ಸ್ಮಾಲ್ ಸ್ಕ್ರೀನಲ್ಲಿ ಗೊತ್ತಿರುತ್ತೆ, ಹಾಗೂ ಸಿನಿಮಾಗಳಲ್ಲಿ ಒಂದಷ್ಟು ನೋಡಿರ್ತೀರ, ರಿಯಾಲಿಟಿ ಶೋಗಳಲ್ಲಿ. ಒಡಸ್ಲಮ್ಮ ಕೊಳಗದಮ್ಮ ನಮ್ಮ ಗ್ರಾಮ ದೇವತೆ, ನಮ್ಮ ಐದಹಳ್ಳಿ ಜನ, ಹಾಗೆ ನಮ್ಮನೆ ತಲತಲಾಂತರದಿಂದ ತಾತ ಮುತ್ತಾತನ ಕಾಲದಿಂದ ಆ ದೇವಿಯಿಂದ ನಾವು ಒಳ್ಳೆ ಕಾರ್ಯಗಳನ್ನ ಮಾಡಿ ಈಗ ಗ್ರಾಮ ಸುತ್ತ ಐದಹಳ್ಳಿ ಒಳ್ಳೇದಾಗಬೇಕು ಅಂದರೆ ನಾವು ಆ ದೇವಿ ಚೆನ್ನಾಗಿ ನಡ್ಕೊಂಡ್ರೆ ಒಳ್ಳೇದಾಗೋದು. ಅದೇ ರೀತಿ ನಮ್ಮ ತಾತನ ಕಾಲದಿಂದ, ತಂದೆ ಕಾಲದಿಂದ ಇವಾಗ ನಾವು ಕೂಡ ಅದೇ ರೀತಿ ಕಾರ್ಯನ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತೇನೆಂದರೆ ಹಳೆಯ ದೇವಸ್ಥಾನನ ಕೆಡವಿ ಹೊಸ ದೇವಸ್ಥಾನ ಮಾಡಬೇಕು ಅಂತ ಎಲ್ಲ ಗ್ರಾಮಸ್ಥರೆಲ್ಲ ತೀರ್ಮಾನ ಮಾಡಿ ಇವತ್ತು ಅರ್ಧಕ್ಕೆ ಬಂದು ನಿಂತಿದೆ. ಖುಷಿ ಏನಂದರೆ ನಾವು ಯಾವುದೇ ಕೆಲಸ ಮಾಡಬೇಕಾದ್ರೂ ಆ ತಾಯಿನ ಒಂದು ಆಶೀರ್ವಾದ ಪಡಿತೀವಿ ಬಂದು. ಅಂದರೆ ಒಳ್ಳೇದಾಗುತ್ತೆ ಅಂದರೆ ಬಲಗಡೆ ಕೊಡಮ್ಮ, ಇಲ್ಲ ಈ ಕೆಲಸ ಆಗಲ್ಲ ಅಂದರೆ ಎಡಗಡೆ ಕೊಡಮ್ಮ ಅಂತ ನಾವು ಕೇಳ್ತೀವಿ. ಅದೇ ರೀತಿ ನಾನು ಇಂಡಸ್ಟ್ರಿಗೆ ಹೋಗ್ಬೇಕಾದ್ರೂ ಕೂಡ, ಸಿನಿಮಾ ಇಂಡಸ್ಟ್ರಿಗೆ ಬರ್ಬೇಕಾದ್ರೆ ಇದರಿಂದ ನನಗೆ ಒಳ್ಳೇದಾಗುತ್ತೆ, ಹೆಸರು ಬರುತ್ತೆ ಅಂದರೆ ಬಲಗಡೆ ಕೊಡಮ್ಮ, ಇಲ್ಲ ಎಡಗಡೆ ಕೊಡಮ್ಮ ಅಂತ ಕೇಳ್ತೀವಿ. ಅದೇ ರೀತಿ ಬಲಗಡೆ ಕೊಟ್ಟು ಹೋಯ್ತು. ಇವತ್ತು 13 ವರ್ಷದಿಂದ ತಾಯಿ ಸೇವೆಯಿಂದ ನಡ್ಕೊಂಡು ಬರ್ತಾ ಇದ್ದೀನಿ ಕಲಾವಿದನಾಗಿ. ಅದೇ ರೀತಿ ನಮ್ಮ ಸುತ್ತಮುತ್ತ ಗ್ರಾಮದಲ್ಲಿ ಈ ಬೋರ್ ಕೊರೆಯೋ ವಿಷಯ ಆಗಿರ್ಬೋದು, ಅಥವಾ ಒಂದು ಮನೆ ಕಟ್ಸೋ ವಿಷಯ ಆಗಿರ್ಬೋದು, ಅಥವಾ ಒಂದು ಮದುವೆ ಕಾರ್ಯಗಳು, ಈ ಹೆಣ್ಣು ಒಳ್ಳೇದಾಗುತ್ತೆ ನಾವು ಮನೆಗೆ ಬಂದರೆ ಅಥವಾ ಗಂಡು ತೊಗೊಂಡ್ರೆ ಒಳ್ಳೇದಾಗುತ್ತೆ ಅಂದರೆ ನಾವು ಬಂದು ಹೂವು ಕೇಳುವಂಥ ಒಂದು ಪದ್ಧತಿ ಇದೆ ನಮ್ಮ ಗ್ರಾಮದಲ್ಲಿ. ಈ ದೇವಿಯಿಂದ ತುಂಬ ಜನಕ್ಕೆ ಒಳ್ಳೇದಾಗಿದೆ. ಈ ಸುತ್ತಮುತ್ತ ಐದಹಳ್ಳಿ ಗ್ರಾಮ ಅಂತಲ್ಲ, ತುಂಬ ನಮ್ಮ KARNATAKA ರಾಜ್ಯದಿಂದ ಮೂಲೆ ಮೂಲೆಯಿಂದ ಇಲ್ಲಿಗೆ ಬರ್ತಾರೆ. ಅಳಾಲ್ಸಂದ್ರದಲ್ಲಿ, ವೆಂಕಟಾಪುರದಲ್ಲಿ, ನಮ್ಮ ಮನ್ನೂರು ತಿಮ್ಮನಹಳ್ಳಿ, ಹನುಮಂತಪುರ, ಉಳಸಪ್ಪನಹಳ್ಳಿ, ವೆಂಕಟಾಪುರ, ಐದಹಳ್ಳಿ ಅವರು, ಅಳಾಲ್ಸಂದ್ರ ಎಲ್ಲ ನಾವು ಗ್ರಾಮದವರೆಲ್ಲ ಸೇರಿ ಅದ್ಧೂರಿಯಾಗಿ ಪ್ರತಿ 3 ವರ್ಷಕ್ಕೊಂದ್ಸಲಿ ಜಾತ್ರೆ, ಹಾಗೆ ವಿಜಯದಶಮಿಗೆ ಅಂಬೆ ಸೇರುವಂಥ ಕಾರ್ಯಗಳೆಲ್ಲ ನಾವು ಮಾಡ್ತಾ ಇರ್ತೀವಿ.
ವೆಂಕಟಾಪುರ, ಅಳಾಲ್ಸಂದ್ರ,
ಮುಂಚೆ ನಮ್ಮ ಚಿಕ್ಕ ವಯಸ್ಸಲ್ಲಿ ಈಗಲೂ ನೆನಪಿದೆ, ನಾವು ಚಿಕ್ಕ ವಯಸ್ಸಿರ್ಬೇಕಾದ್ರೆ ವಾರಕ್ಕೊಂದೊಂದ್ಸಲಿ ಮೆರವಣಿಗೆ ಮಾಡೋರು. ಸೊ ಅದೇ ರೀತಿ ಈಗ ಕಾಲ ಕಾಲ ಬದಲಾದಂಗೆ ಅಪ್ಡೇಟ್ ಆಗ್ತಾರೆ ಅಂತಲ್ಲ, ಆ ಥರ ಈಗ ಪ್ರತಿ ಶುಕ್ರವಾರ ಮಂಗಳವಾರ ದೇವಿದು ಪೂಜೆ ನಡೆಯುತ್ತೆ ಅದ್ದೂರಿಯಾಗಿ.
ದಾಸೋಹ,
ಯಾರಿಗೆ ಏನೇ ಕಷ್ಟ ಇದ್ರೂ ಈ ದೇವಿನ ಬಂದು ಕೇಳಿದ್ರೆ ಖಂಡಿತ ಒಳ್ಳೇದಾಗುತ್ತೆ,
ದಾಸೋಹ,
ಅನ್ನ ದಾಸೋಹ ನಡೀತದೆ.
ದಾಸೋಹ ಕೂಡ ನಡೆಯುತ್ತೆ. ಒಂದು ಉನ್ನತ ಸ್ಥಾನಕ್ಕೆ ಬಂದು ನಮ್ಮ ಕೈಲಾದಂಥ ಒಂದು ಸಹಾಯನ ಇಡೀ ಕುಟುಂಬ ಸೇರಿ ಇವತ್ತು ಆ ದೇವ್ರಿಗೆ ಒಂದು ದೇವಸ್ಥಾನದ ಕಾರ್ಯಕ್ಕೆ ನಾವು ಕೊಟ್ಟಿರ್ತೀವಿ.
ಸಣ್ಣ ಸಹಾಯ,
ಇದೇ ರೀತಿ ನಾನು ಎಲ್ಲರಿಗೂ ಬೇರೆಯವ್ರ ಹತ್ರ ಬೇಡ್ಕೊಳ್ಳೋದೇನೆಂದರೆ, ಸುತ್ತಮುತ್ತ ಗ್ರಾಮದವರಾಗಿರ್ಬೋದು ಅಥವಾ ಯಂಗ್ಸ್ಟರ್ಸ್ ಆಗಿರ್ಬೋದು, ತುಂಬ ಜನ ನಿಮ್ಮ ನಿಮ್ಮ ಫೀಲ್ಡ್ಗಳಲ್ಲಿ ನೀವು ಸಕ್ರಿಯರಾಗಿ ಕೆಲಸ ಮಾಡ್ತಾ ಇದ್ದೀರಾ. ಈ ದೇವಿನ ಕೈ ಬಿಡಬೇಡಿ. ಈ ದೇವಿನ ನೀವು ನಂಬಿದ್ರೆ ಈ ದೇವಿ ಖಂಡಿತ ನಿಮಗೆ ಕೈ ಹಿಡಿಯುತ್ತೆ. ಈ ದೇವಸ್ಥಾನ ಇನ್ನೂ ತುಂಬ ಚೆನ್ನಾಗಿ ಆಗಬೇಕು. ಸೊ ಎಲ್ಲ ಬಂದು ಆ ದೇವಿಗೆ ನಿಮ್ಮ ಕೈಲಾದ ಸಹಾಯನ ಮಾಡಿ ಆದಷ್ಟು ಬೇಗ ಇನ್ನೊಂದು ವರ್ಷ 2 ವರ್ಷದೊಳಗಡೆ ನಾವು ಕಾರ್ಯನ ಮುಗಿಸಿ ವಿಜೃಂಭಣೆಯಾಗಿ ಮತ್ತೆ ಮುಂಚೆ ಯಾವ ರೀತಿ ಮಾಡ್ತಿದ್ವೋ ಜಾತ್ರೆ ಮಹೋತ್ಸವನ ಆ ಥರ ಮಾಡೋಣ.
ಜಾತ್ರೆ.
ಭಾಳ ಖುಷಿ ಆಗ್ತಿದೆ ಇವತ್ತು ನಮ್ಮ ಗ್ರಾಮಸ್ಥ ಮುಖಂಡರ ಮೂಲಕ ಇವತ್ತು ನಮ್ಮ ಕೈಲಾಗಿದ್ದ ಸಹಾಯನ ನಾವು ಮಾಡಿದ್ದೀವಿ.
ಐದಳ್ಳಿ
ಅದು ಇಷ್ಟು ಅಷ್ಟು ಅಂತ ನಾನು ಹೇಳೋಕ್ಕೋಗಲ್ಲ, ಯಾಕೆಂದರೆ ಆ ದೇವಿಯಿಂದ ನಾವೆಲ್ಲ ಮುಂದಕ್ಕೆ ಬಂದಿರೋದು. ಇವತ್ತೇನೇ ಒಂದು ನಮ್ಮ ಕುಟುಂಬದಲ್ಲಿ ಪ್ರತಿಯೊಬ್ಬರು ಅವ್ರವ್ರ ಸ್ಥಾನದಲ್ಲಿ ಇವತ್ತು ಭದ್ರ ಆಗಿದ್ದೀವಿ ಅಂದರೆ ಆ ದೇವಿ ನಾವು ನಡ್ಕೊಂಡಿರೋಂಥ ಒಂದು ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ನಡ್ಕೊಂಡಿರೋದಕ್ಕೆ ನಮ್ಗೆ ಒಳ್ಳೇದಾಗ್ತಿದೆ. ದಯವಿಟ್ಟು ಈ ದೇವಿನ, ಈ ದೇವಸ್ಥಾನನ ತುಂಬ ದೊಡ್ಡ ಮಟ್ಟಕ್ಕೆ ತಗೊಂಡೋಗೋಣ. ಸುತ್ತ ಐದು ಹಳ್ಳಿಗೆ ಇದೊಂದು ಮಾದರಿಯಾಗಿದೆ. ಇಡೀ ನಮ್ಮ ತಾಲೂಕಲ್ಲಿ ಈ ಥರದೊಂದು ದೇವಸ್ಥಾನ ಮಾಡಿದ್ದಾರೆ ಅಂತ ಎಲ್ಲರೂ ಕೊಂಡಾಡಬೇಕು, ಆ ರೀತಿ ಮಾಡೋಣ. ನಾನು ಪ್ರತಿಯೊಬ್ಬರಿಗೂ ಬೇಡ್ಕೊಳ್ಳೋದೇನೆಂದರೆ ನಿಮ್ಮ ಕೈಲಾದ ಸಹಾಯನ ಮಾಡಿ, ಆದಷ್ಟು ಬೇಗ ದೇವ ಕಾರ್ಯನ ಮುಗಿಸೋಣ.
ಹಾಸನ ಗ್ರಾಮದ ಶ್ರೀ ಐದಳ್ಳಿಗೆ ಸೇರಿರ್ತಕ್ಕಂಥ ಒಡ್ಸಲಮ್ಮ ಮತ್ತು ಕೊಳಗದಮ್ಮ ದೇವಸ್ಥಾನ ಸನ್ನಿಧಿಯಲ್ಲಿ ನಾನು ಹೇಳುವುದೇನೆಂದರೆ, ತಲತಲಾಂತರದಿಂದ 4 ತಲೆಮಾರಿನಿಂದ ನಾವು ರಾಮೇಗೌಡರು, ರಾಮಸ್ವಾಮಿ, ಪುಟ್ಟನರಸಮ್ಮ, ಕಮಲಮ್ಮನ ಮಕ್ಕಳ ಮನೆತನದಲ್ಲಿ ಆ ಅಮ್ಮನ ಸೇವೆ ಮಾಡ್ಕೊಂಡು ಬಂದಿರ್ತೀವಿ.
ಅದಕ್ಕೆ ನಮ್ಮನ್ನು
ಇವತ್ತು ಇಲ್ಲಿ ದೇವಸ್ಥಾನ ಜೀರ್ಣೋದ್ಧಾರಕ್ಕೋಸ್ಕರ ಕೆಲಸ ಅರ್ಧಂಬರ್ಧ ನಿಂತ ನಾಳೆ 4 ತಿಂಗಳಾಗಿದೆ. ಇದರಿಂದ ಇವತ್ತು ತಾಯಿಗೆ ನಾವು ನಮ್ಮ ಸ್ವಂತ ಮನೆಯಿಂದ ಆ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ 10 ಲಕ್ಷ ರೂಪಾಯಿ ಹಣದ ಸಹಾಯವನ್ನು ನಾನು ಕೊಡುತ್ತಿದ್ದೇನೆ. ಇವತ್ತು ಈ ದಿವಸ ಐದಳ್ಳಿ ರೈತರು, ಐದಳ್ಳಿ ಪಣಗಾರುಗಳು ಸಮಕ್ಷಮ ನಾನು ಇವತ್ತು ಕೊಟ್ಟಿರುತ್ತೇನೆ.
ಒಡಸಲಮ್ಮ ಮತ್ತು ಕೊಳಗದಮ್ಮ ತಾಯಿ ಸಾವಿರಾರು ವರ್ಷದಿಂದ ಇಲ್ಲಿ ನೆಲೆಸಿರ್ತಕ್ಕಂಥ ಗ್ರಾಮ ದೇವತೆಗೆ ಈಗ ನಮ್ಮ ಹೈದಳ್ಳಿ ಪಣಗಾರರಾದಂತಹ ಮಂಜುನಾಥ್ ಮತ್ತು ಕಮಲಮ್ಮನವರು ಮುಖ್ಯ ಪಣಗಾರರು ಮತ್ತು ಕಮಲಮ್ಮರವರ ಕುಟುಂಬದ ಐದಳ್ಳಿ ಪಣಗಾರರು ಸಮಕ್ಷಮ ಅವರ ಕುಟುಂಬದಿಂದನ ಈ ದೇವಸ್ಥಾನದ ಜೀರ್ಣೋದ್ಧಾರಕ್ಕೋಸ್ಕರ ಕಮಲಮ್ಮನವರ ಮಕ್ಕಳು, ಮೊಮ್ಮಕ್ಕಳು ಮತ್ತು ಅವರ ಕುಟುಂಬದ ವರ್ಗದವರಿಂದ 10,00,001 ರೂಗಳನ್ನು ಈ ದೇವಸ್ಥಾನದ ಅಭಿವೃದ್ಧಿಗೋಸ್ಕರ ಕೊಟ್ಟಿರುತ್ತಾರೆ.
ಮುಖ್ಯ ಪಣ್ಗಾರರು, ಐದಳ್ಳಿ ಪಣ್ಗಾರರು ಕುಟುಂಬ.
ಅವರ ಕುಟುಂಬಕ್ಕೆ ದೇವರು ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕರುಣಿಸಲಿ ಎಂದು ಈ ಮೂಲಕ ಪ್ರಾರ್ಥಿಸುತ್ತೇನೆ.
ಈ ಸಂದರ್ಭದಲ್ಲಿ ಸಮಿತಿ ಉಪಾಧ್ಯಕ್ಷ ತಿಮ್ಮೇಗೌಡ, ಕಾರ್ಯದರ್ಶಿ HV Nagaraju, ಖಜಾಂಚಿ ನಾಗಣ್ಣ, ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯ ಶ್ರೀನಿವಾಸ ಮೂರ್ತಿ, ವೆಂಕಟಪುರ ಮಂಜಣ್ಣ ಸೇರಿದಂತೆ ಸಮಿತಿ ನಿರ್ದೇಶಕರ ಜೊತೆಗೆ ಗ್ರಾಮಸ್ಥರು ಹಾಜರಿದ್ದರು.